Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಲೋ ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ತೇಜಸ್ವಿನಿ. ಬಿಗ್ ಬಾಸ್ ಅನ್ನ ಎಲ್ಲರೂ ಕೂಡ ತುಂಬಾ ಕ್ಯೂರಿಯಾಸಿಟಿಯಿಂದ ಸಂತೋಷದಿಂದ ನೋಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಗಿಲ್ಲಿ ಸ್ವಲ್ಪ ದಿನ ಸೈಲೆಂಟ್ ಆಗಿದ್ದಾಗ ಎಲ್ರಿಗೂ ಕೂಡ ಬೋರ್ ಆಗಿತ್ತು. ಅದಾದ ಬಳಿಕ ಗಿಲ್ಲಿ ಈಗ ಫುಲ್ ವೈಲೆಂಟ್ ಆಗಿದ್ದಾರೆ, ಫುಲ್ ಫನ್ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆ ಅಂತೂ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ನಿನ್ನೆ ಟಾಸ್ಕ್ ಬಗ್ಗೆ ಇವತ್ತು ಮಾತನಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ಎಸ್, ನಿನ್ನೆ ಎಪಿಸೋಡ್ ಬಗ್ಗೆ ಮಾತನಾಡಲಿಕ್ಕೆ ನನ್ನ ಕೊಲೀಗ್ ರಘುವೀರ್ ಅವರು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಾರೆ. ಅವ್ರನ್ನ ಪ್ರೀತಿಯಿಂದ ಬರ್ಮಾಡ್ಕೊಳ್ಳೋಣ. ಹಾಯ್ ರಘುವೀರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ, ತುಂಬಾ ಸ್ಮೂತ್ ವೇಲ್ ಹೋಗ್ತಾ ಇದೆ, ಫುಲ್ ಫನ್ನಿ ಆಗಿದೆ. ಅದರಲ್ಲಿ ಮತ್ತು ವಿಚಾರ ಏನು ಅಂತ ಅಂದ್ರೆ, ರಾಶಿಕಾ ಹಾಗೂ ಸೂರಜ್ನನ್ನ ಕ್ಯಾಪ್ಟನ್ಸಿಯಿಂದ ಆಚೆ ಇಟ್ಟಿದ್ದಾರೆ. ಅದು ಹೇಗೆ ಅನ್ನಿಸ್ತಾ ಇದೆ ನಿಮಗೆ?
ಮೇಡಮ್, ಈಗ ರಘು ಮತ್ತು ಅಶ್ವಿನಿ ಅವರು ತುಂಬ ಚೆನ್ನಾಗಿ ಟಾಸ್ಕ್ ಆಡಿ ಗೆದ್ದಿದ್ರು ಮೊನ್ನೆ ಒಂದು ಟಾಸ್ಕಲ್ಲಿ.
ಹೌದು.
ಅದರ ರಿಸಲ್ಟನ್ನು ಏನು, ಯಾರನ್ನ ಟಾಸ್ಕಿಂದ ಹೊರಗಿಡ್ತಾರೆ ಅನ್ನೋದು ವಿಚಾರದಲ್ಲಿ ಅದನ್ನು ನಮಗೊಂದು ಕುತೂಹಲ ಇಟ್ಟಿದ್ರು. ಅದು ನಿನ್ನೆ ಎಪಿಸೋಡಲ್ಲಿ ಗೊತ್ತಾಯ್ತು ನಮಗೆ.
ಹ್ಮ್
ಆ ಒಂದು ವಿಚಾರದಲ್ಲಿ ಅವರಿಗೆ ಟಫ್ ಕಾಂಪಿಟೇಷನ್ ಕೊಟ್ಟಿರೋದು ಅಲ್ಲಿ ರಘು ಅವರಿಗೆ.
ಹ್ಮ್
ಮುಂದೆ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ಗೆ ಮುಳುವಾಗೋದು ರಾಶಿಕಾ ಮತ್ತು ಸೂರಜ್ ಅವರು. ಎಲ್ಲೊಂದು ಕಡೆ ಅವರು ಆಟ ಚೆನ್ನಾಗಿ ಆಡ್ಕೊಂಡು ಬರ್ತಾ ಇದ್ರು.
ಹ್ಮ್
ಅವರಿಗೆ ಒಂದು ಭಯ ಇತ್ತು, ಇವ್ರು ಬಂದರೆ, ರಾಶಿಕಾ ಮತ್ತು ಸೂರಜ್ ಅವ್ರು ಬಂದರೆ ತಮ್ಮ ಒಂದು ಕ್ಯಾಪ್ಟನ್ಸಿ ಆಸೆಗೆ ಎಲ್ಲಿ ಮುಳುವಾಗ್ತಾರೆ ಅನ್ನೋ ಒಂದು ದೃಷ್ಟಿಯಿಂದ ಅವರು ರಾಶಿಕಾ ಮತ್ತು ಸೂರಜ್ ಅವರನ್ನ ಚೂಸ್ ಮಾಡ್ತಾರೆ, ಕ್ಯಾಪ್ಟನ್ಸಿ ಆಟದಿಂದ ಹೊರಗಿಡ್ತಾರೆ.
ಹ್ಮ್ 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 ಹ್ಮ್
ಒಂದು ಕಡೆ ನಾವು ನೋಡಬೇಕಾದ್ರೆ ಈ ಟಾಸ್ಕ್ ಅಂತ ವಿಚಾರ ಬಂದಾಗ ಅವ್ರು ತಗೊಂಡಿರೋಂಥ ನಿರ್ಧಾರ ಸರಿಯಾಗಿತ್ತು. ನನ್ನ ಪ್ರಕಾರ ನಾನು ಹೇಳಕ್ ಬಂದರೆ ಅಶ್ವಿನಿ ಮತ್ತು ರಘು ಅವರು ಎಲ್ಲೋ ಒಂದು ಕಡೆ ಗಿಲ್ಲಿ ಅವರನ್ನ ಟಾರ್ಗೆಟ್ ಮಾಡಿ ಹೊರಗಿಡಬಹುದು ಅಥವಾ ಅಶ್ವಿನಿ ಅವರು ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿ ಹೊರಗಿಡ್ಬೋದು ಅನ್ಕೊಂಡಿದ್ದೆ.
ರಘು. ಹ್ಮ್ ಹ್ಮ್
ಆದರೆ ಒಳ್ಳೆ ಮೂವನ್ನೇ ಮಾಡಿದ್ದಾರೆ.
ಹ್ಮ್
ಟಾಸ್ಕ್ ಅಂತ ವಿಚಾರ ಬಂದಾಗ ಪರ್ಸನಲ್ ಆಗಿ ಬಿಟ್ಟು ಚೆನ್ನಾಗಿ ಯಾರು ಕಾಂಪಿಟೇಷನ್ ಇರ್ತಾರೆ ಅವರನ್ನ ಹೊರಗಿಟ್ಟು ಆಟ ಆಡಿರೋದು ಚೆನ್ನಾಗಿತ್ತು ಅಂತೀನಿ.
ಹೌದು. ಓಕೆ, ಈಗ ಗಿಲ್ಲಿ ಮತ್ತೆ ರಘು ಬಗ್ಗೆ ಅಂದ್ರೆ ಅವ್ರು ಟಾರ್ಗೆಟ್ ಮಾಡ್ತಾರೆ, ಜಗಳ ಆಗ್ತಿತ್ತು, ಅದೆಲ್ಲ ನಮಗೆ ಗೊತ್ತೇ ಇದೆ, ಎಷ್ಟು ಜಗಳ ಆದ್ರು ಏನೇನು ಆಗಿತ್ತು ಅನ್ನೋದು.
ಹೌದು.
ಈಗ ಗಿಲ್ಲಿ ಮತ್ತೆ ರಘು ಮಧ್ಯೆ ಒಂದು ಒಳ್ಳೆ ಬಾಂಡ್ ಕ್ರಿಯೇಟ್ ಆಗ್ತಾ ಇದೆ. ಮತ್ತೆ ನಾವು ನೋಡಿದ್ವಿ ಮೊನ್ನೆ, ನಿನ್ನೆ ಸ್ವಿಮ್ಮಿಂಗ್ ಪೂಲಲ್ಲಿ ಆದಂತಹ ಘಟನೆ ಅದಕ್ಕೆ ಸಾಕ್ಷಿ ಅಂತ ಹೇಳ್ಬೋದು. ಫುಲ್ ಖುಷಿ ಆಗ್ತಾ ಇದೆ. ನಿಮಗೇನು ಅನ್ನಿಸ್ತಾ ಇದೆ ಅದ್ರ ಬಗ್ಗೆ?
ಅದೇ ಮೇಡಮ್, ನಾವು ಅದೇ ಸ್ಟಾರ್ಟಿಂಗಿಂದಲೂ ರಘು ಮತ್ತು ಗಿಲ್ಲಿ ಅವರ ಬಾಂಡಿಂಗ್ ನೋಡಿ ತುಂಬ ಎಂಜಾಯ್ ಮಾಡಿದ್ವಿ.
ಹಾ.
ಸ್ಟಾರ್ಟಿಂಗ್ ಏನು ಅವರಿಬ್ರದ್ದು ಫ್ರೆಂಡ್ಶಿಪ್ ಆಗಿರ್ಬೋದು, ಮತ್ತು ಸುದೀಪ್ ಸರ್ ಬಂದು ಅವರಿಗೆ AI video ತೋರಿಸಿ ಚೆನ್ನಾಗಿರೋ ಎಂಟರ್ಟೈನಿಂಗೇ ಕೊಡ್ತಿದ್ರು ಇಬ್ರು.
ಹ್ಮ್ ಹ್ಮ್ ಹ್ಮ್
ಟಾಮ್ ಅಂಡ್ ಜೆರಿ ಥರ ಇರ್ಬೋದು, ತುಂಬ ಚೆನ್ನಾಗಿ ಒಂದು ಫ್ರೆಂಡ್ಶಿಪ್ನ ನಿಭಾಯಿಸ್ಕೊಂಡು ಹೋಗ್ತಾ ಇದ್ರು.
ಹ್ಮ್
ಆದರೆ ಕೆಲವೊಂದು ಈಗ ಒಂದು ವಾರದ ಹಿಂದೆ ತುಂಬ ಅವರಿಬ್ಬರು ಮನಸ್ತಾಪಗಳಾದವು, ಇಬ್ಬರು ಬೇರೆ ಬೇರೆ ಜಗಳ ರೀತಿ ಆಯಿತು.
ಹ್ಮ್
ಈ ಒಂದು ರೀತಿಗಳನ್ನ ಜನಗಳಿಗೂ ಇಷ್ಟ ಆಗಿರಲಿಲ್ಲ. ರಘು ಅವರು ಮತ್ತು ಗಿಲ್ಲಿ ಅವ್ರ ಬಾಂಡಿಂಗ್ ಜನ ತುಂಬಾನೇ ಇಷ್ಟಪಟ್ಟರು. ನಾವು ಅದನ್ನೇ ಇಲ್ಲೂ ಸಹಿತ ಅದನ್ನೇ ಮಾತಾಡ್ತಿದ್ವಿ.
ಹ್ಮ್
ನಾವು ಕಾವ್ಯ ಗಿಲ್ಲಿ ಬಾಂಡಿಂಗ್ ಬಗ್ಗೆ ಮಾತಾಡ್ತಾ ಇದ್ರೆ ಇಲ್ಲಿ ಬೇರೆನೇ ಒಂದು ನಮ್ಗೆ ಎಕ್ಸ್ಟ್ರಾ ಎಂಟರ್ಟೈನಿಂಗ್ ಸಿಗ್ತಾ ಇದೆ.
ಹೌದು ಹೌದು.
ರಘು ಅವರು ಮತ್ತೆ ಗಿಲ್ಲಿ ಅವ್ರದ್ದು ಇಬ್ರು ಬಾಂಡಿಂಗ್ ಚೆನ್ನಾಗಿತ್ತು. ಆದ್ರೆ ಅದನ್ನ ಒಂದ್ ಸ್ವಲ್ಪ ಮನಸ್ತಾಪಗಳಾದ ನಂತರ ಇಬ್ರು ಫ್ಯಾನ್ಸ್ಗಳಿಗೂ ಬೇಜಾರಾಗಿತ್ತು, ಇವರಿಬ್ರು ಬೇರೆ ಬೇರೆ ಆಗ್ಬಿಡ್ತಾರೆ.
ಹ್ಮ್ ಹ್ಮ್
ಆದ್ರೆ ನಿನ್ನೆ ಆಗಿರೋದು ಖುಷಿ ತಂದ್ಕೊಟ್ಟಿದೆ. ಆದ್ರೂ ಸಹಿತ ರಘು ಅವರು ಒಂದ್ ಸ್ವಲ್ಪ ಅಗ್ರೆಷನ್ ತೋರಿಸಿದ್ರು ಗಿಲ್ಲಿ ಅವರಿಗೆ.
ಹಾ
ನನಗೆ ಇದು ಕಂಪ್ಲೀಟ್ ಚೇಂಜ್ ಆಗಿಲ್ಲ ಅನ್ಕೊಂತೀನಿ.
ಹ್ಮ್
ನಾವು ರಘು ಅವರಿಂದ ಎಕ್ಸ್ಪೆಕ್ಟೇಷನ್ ಏನಿತ್ತಂದ್ರೆ ಗಿಲ್ಲಿ ಅವ್ರಿಗೆ ಸಪೋರ್ಟ್ ಆಗಿರ್ಬೇಕು, ಅಂದ್ರೆ ಮಾಡಿರೋದು ಎಲ್ಲಾನು ಸರಿ, ಎಲ್ಲಾನು ಹಿಂಗೆ ತಪ್ಪಿರೋದಕ್ಕೆಲ್ಲ ಸರಿ ಅಂತ ಹೇಳೋದು ವಿಚಾರ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಕಡೆ ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡಿದ್ರು. ಈಗ ಗಿಲ್ಲಿ ಅವರಿಗೆ ಮನೆಯವ್ರು ಎಲ್ಲರೂ ಎದುರಾಕೊಂಡಿದ್ದಾರೆ, ಎಲ್ಲರೂ ಮನೆಯವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಎಲ್ಲೋ ಒಂದ್ ಕಡೆ ಟಾರ್ಗೆಟ್ ಮಾಡಿದವ್ರ ಹತ್ರನೇ ಹೋಗಿ ರಘು ಅವ್ರು ಕೂತ್ಕೊಳ್ಳೋದು, ರಘು ಅವರು ಅದಕ್ಕೆ ಕೆಲವೊಂದಿಷ್ಟು ರೆಸ್ಪಾನ್ಸ್ಗಳು ಮಾಡ್ತಾರೆ.
ಹ್ಮ್ ಹ್ಮ್
ಅದು ಸರಿ ಅನ್ಸ್ತಾ ಇಲ್ಲ. ಯಾಕಂದ್ರೆ ಗಿಲ್ಲಿ ಫ್ಯಾನ್ಸ್ಗಳಿಗೆ ಅಥವಾ ಹೊರಗಿಂದ ನೋಡ್ತಾ ಇರೋ ಜನಗಳಿಗೆ ರಘು ಮತ್ತೆ ಗಿಲ್ಲಿಯವರು ಬಾಂಡಿಂಗೇ ಬೇರೆ ರೀತಿ ಇದೆ.
ಹ್ಮ್
ಅಂದ್ರೆ ಅಲ್ಲಿ ನಿಷ್ಕಲ್ಮಶವಾಗಿ ಇರೋ ಒಂದು ಸ್ನೇಹನ ನೋಡೋಕೆ ಎಕ್ಸ್ಪೆಕ್ಟೇಷನ್ ಹೌದು ಇರ್ಬೇಕಂತ.
ಹೌದು ಹೌದು. ಅಂದ್ರೆ ಜಗಳನ್ನ ಜಗಳಕ್ಕೆ ಬಿಟ್ಟು ಈಗ ನಾರ್ಮಲ್ ಆಗಿ ಅವ್ರು ನಡ್ಕೊಂಡು ಹೋಗ್ತಾ ಇದ್ದಾರೆ.
ಆದ್ರೆ ಗಿಲ್ಲಿ ಅವ್ರ ವಿಚಾರಕ್ಕೆ ಬಂದಾಗ ಸ್ವಲ್ಪ ರಘು ಅವರು ಅವರಿಗೆ ಪರ್ಸನಲ್ ಆಗಿ ಅಥವಾ
ರೂಡಾಗಿ ಮಾತಾಡಿದ್ರು, ಬಿಹೇವ್ ಮಾಡಿದ್ರು.
ಆ ರೀತಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನಿಸ್ತಾ ಇದೆ ಅಂತ ಹೇಳ್ಬೋದು.
ಓಕೆ. ಅಂದರೆ ಈಗ ಜೋಡಿ ಜೋಡಿಗಳ ಮಧ್ಯೆ ಒಂದು ಕಾಂಪಿಟೇಷನ್ ಕ್ರಿಯೇಟ್ ಆಗಿತ್ತು ಅಂತಂದರೆ ರಾಶಿಕಾ ಹಾಗೂ ಸೂರಜ್ ಮತ್ತು ಕಾವ್ಯ ಗಿಲ್ಲಿ ನಡುವೆ ಒಂದು ಕಾಂಪಿಟೇಷನ್ ಶುರುವಾಗಿತ್ತು. ಈಗ ಗಿಲ್ಲಿ ಹಾಗೂ ಕಾವ್ಯ ಇಬ್ಬರ ಮಧ್ಯೆನೇ ಕಾಂಪಿಟೇಷನ್ ಶುರುವಾಗಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಗಿಲ್ಲಿ ಲವ್ ಮಾಡೋದು ಬಿಡ್ತಾ ಇಲ್ಲ, ಆ ಕಡೆ ಕಾವ್ಯ ಅವರು ಅಣ್ಣ ಅನ್ನೋದು ಬಿಡ್ತಾ ಇಲ್ಲ. ಇದು ಎಲ್ಲಿವರೆಗೂ ತಲುಪೋದು?
ಮೇಡಮ್, ಅದೇ ನಾವೆಲ್ಲ ನೋಡ್ಬೇಕಾದ್ರೆ ಬಿಗ್ ಬಾಸ್ ಸ್ಟಾರ್ಟಿಂಗ್ ನೋಡ್ಬೇಕಾದ್ರೆ ಏನು ಅವರಿಬ್ರು ಜಂಟಿಯಾಗಿ ಒಳಗೆ ಹೋದ್ರು.
ಹ್ಮ್
ಅವಾಗಿಂದಲೂ ಕಾವ್ಯ ಏನಂದ್ರೆ ಅದೇ ರೀತಿನೇ ಏನು ಗಿಲ್ಲಿಯಾಗೆ ಹೋಗ್ತಾನೆ ಬಿಟ್ರೆ ಕಾವ್ಯನು ಅದಕ್ಕೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇರ್ಲಿಲ್ಲ.
ಇಗ್ನೋರ್ ಮಾಡ್ತಾನೆ ಇರ್ತಾರೆ ಆ್ಯಕ್ಚುಲಿ ಅವರು.
ಅದು ಒಂಥರ ಫನ್ ಆಗಿ ನಡೀತಾ ಇರುತ್ತೆ.
ಹಾಂ,
ಅದೇನಾಗುತ್ತೆ ಅಂದ್ರೆ ಅಶ್ವಿನಿ ಅವರು ನಿನ್ನೆ ಒಂದ್ ಸ್ವಲ್ಪ ತುಪ್ಪ ಸುರಿದ ರೀತಿಯಲ್ಲಿ ಮಾಡ್ತಾರೆ ಅವರು.
ಹೌದು ಹೌದು.
ಅಂದ್ರೆ ಅಲ್ಲಿ ಅಶ್ವಿನಿ ಅವರನ್ನ ಕಾಲೆಳೆಯೋಕೆ ಹೋಗ್ತಾರೆ ಅಮ್ಮ ಮಗಳು ಅಂತ, ರಕ್ಷಿತಾ ಮತ್ತೆ ಅಶ್ವಿನಿ ಅವರಿಗೆ.
ಸಾಂಗ್ಸ್ ಬೇರೆ ಅದ್ರಲ್ಲಿ ಮಧ್ಯೆ ಮಧ್ಯೆ.
ಅವರು ಅಲ್ಲಿ ಅದನ್ನೇ ಚೇಂಜ್ ಮಾಡಿ ಗಿಲ್ಲಿ ಅವರಿಗೆ ಹೇಳ್ಬಿಡ್ತಾರೆ, ನಿಮ್ಮಿಬ್ರು ಅಣ್ಣ ತಂಗಿ ಬಾಂಡಿಂಗ್ ಚೆನ್ನಾಗಿದೆ ಅಂತ.
ಹ್ಮ್
ಅವಾಗ ಗಿಲ್ಲಿ ಅವ್ರ ಮುಖ ನೋಡ್ಬೇಕು, ಚೆನ್ನಾಗಿರುತ್ತೆ. ಅಂದ್ರೆ ಏನಂತ ಹೇಳಿದ್ರೆ ಅವರು ತುಂಬಾ ಕೋಪ ಮಾಡ್ಕೊಂಡ್ಬಿಡ್ತಾರೆ ಒಂಥರ.
ಹ್ಮ್
ಕಾವ್ಯ ಅವನಿಗೆ ಎಲ್ಲೋ ಒಂದು ಕಡೆ ಅದು ಸಿಟ್ಟು ಬರುತ್ತೆ ಅಣ್ಣ ತಂಗಿ ಅಂತ ಹೇಳಿದಾಗ.
ಹ್ಮ್
ಅವಾಗ ಅವ್ರ ರೆಸ್ಪಾನ್ಸ್ ಕೊಡೋದು ಚೆನ್ನಾಗಿರುತ್ತೆ, ಎಂಟರ್ಟೈನಿಂಗ್ ಆಗಿರುತ್ತೆ. ಆ ಒಂದು ವಿಚಾರದಲ್ಲಿ ಇದೇನು ಇಬ್ರು ಸೀರಿಯಸ್ ಆಗಿಲ್ಲ ಅಂತ ಅವ್ರಿಗೆ ಒಬ್ರೇ ಅವರು ಮೊದಲೇ ಡಿಸೈಡ್ ಮಾಡ್ಕೊಂಡಿದ್ದಾರೆ.
ಹ್ಮ್ ಅಂದ್ರೆ ಆಗ್ಲೇ ಕ್ಲಾರಿಟಿ ಕೊಟ್ಟಿದ್ದಾರೆ ಗಿಲ್ಲಿ.
ಕ್ಲಾರಿಟಿ ಕೊಟ್ಟಿದ್ದಾರೆ ಗಿಲ್ಲಿ ಅವರಿಂದ.
ಹ್ಮ್ ಹ್ಮ್
ಕಾವ್ಯ ಅವರಿಗೂ ಗೊತ್ತಿದೆ ಇದು ಫನ್ ಅಂತ ಅಷ್ಟೇ. ಆ ಒಂದು ವಿಚಾರದಲ್ಲಿ ಇಬ್ರು ಒಳ್ಳೆ ಫ್ರೆಂಡ್ ಆಗಿ ಇದ್ದಾರೆ, ಇರ್ತಾರೇನು ಕೂಡ.
ಹ್ಮ್
ಕೊನೆವರೆಗೂ ಅವರಿಬ್ರು ಒಳ್ಳೆ ಫ್ರೆಂಡ್ ಆಗಿದ್ರೆ ನೋಡೋರಿಗೂ ಚೆನ್ನಾಗಿ ಅನಿಸ್ತಾ ಇದೆ. ಅಂದ್ರೆ ಇಬ್ರು ಅಭಿಮಾನಿಗಳಿಗೂ ಇವರಿಬ್ರು ಒಳ್ಳೆ ಆಟ ಆಡಿ ಇಬ್ರು ಒಟ್ಟಿಗೆ ಹೋಗ್ಬೇಕಂತ ಆಸೆಗಳಿದ್ದಾವೆ ಅನ್ಕೊಂತೀನಿ.
ಗಿಲ್ಲಿ ಏನೋ ಕ್ಲಾರಿಟಿ ಕೊಟ್ಟಿದ್ದಾರೆ, ಅವ್ರಿಗೂ ಒಂದು ಕ್ಲಾರಿಟಿ ಸಿಕ್ಕಿದೆ. ಆದ್ರೆ ಫ್ಯಾನ್ಸ್ ಬಿಡ್ತಾ ಇಲ್ವಲ್ಲ, ಜೋಡಿ ಆಗ್ಲೇಬೇಕು ಅಂತ.
ಹೌದು. ಹಾ ಹೌದು, ಆ ಫ್ಯಾನ್ಸ್ಗಳಿಗೆ ಅದೇ ಇರುತ್ತೆ. ಕೆಲವೊಂದಿಷ್ಟು ಫ್ಯಾನ್ಸ್ಗಳು ಹೇಗಿರ್ತಾರೆ ಅಂದ್ರೆ ಇವರಿಬ್ರು ಜೋಡಿ ಆಗಿರ್ಬೇಕು, ಮುಂದ್ ತನಕ ಹೋಗ್ಬೇಕು ಆ ರೀತಿ.
ಅಯ್ಯೋ ಗೆಲ್ಲೇಬೇಕು.
ಆದ್ರೆ ಅಲ್ಲಿ ಅವ್ರ ಬಿಗ್ ಬಾಸ್ ಆಟ ಹಂತ ಹಂತಕ್ಕೂ ಚೇಂಜ್ ಆಗ್ತಾ ಹೋಗುತ್ತೆ. ಈಗ ಹೇಳಕ್ ಬರಲ್ಲ, ಗಿಲ್ಲಿ ಮತ್ತೆ ಕಾವ್ಯ ಎದುರು ಬದ್ರ ಆಡೋದು ಟೈಮ್ಗಳು ಬರ್ಬೋದು, ಇಬ್ರು ಮನಸ್ತಾಪಗಳಾದ್ರೂ ಆಗ್ಬೋದು.
ಹ್ಮ್ ಹೌದು.
ಯಾಕಂತ ಹೇಳಕ್ ಬರಲ್ಲ, ಒಂದೇ ಮನೇಲಿ ಇರ್ತಾರೆ.
ಹ್ಮ್
ಟಾಸ್ಕ್ ಅಂತ ವಿಚಾರ ಬಂದಾಗ ಬಿಗ್ ಬಾಸ್ ಅದೇ ತರ ಟ್ವಿಸ್ಟ್ಗಳು ಕೊಡ್ತಾರೆ.
ಹ್ಮ್
ಇಬ್ರನ್ನ ಬೇರೆ ಬೇರೆ ತಂಡದಲ್ಲಿ ಹಾಕಿ ಆ ಟಾಸ್ಕ್ ಅಂತ ವಿಚಾರ ಬಂದಾಗ ಮನಸ್ತಾಪಗಳಾಗೋದು ಅಥವಾ ಫ್ರೆಂಡ್ಶಿಪ್ ಬ್ರೇಕ್ ಆಗೋದು ಅಂತ ನೋಡ್ತೇವೆ. ಆದ್ರೆ ಆ ರೀತಿ ಆಗ್ಲೇಬಾರ್ದು. ನನ್ನ ಪ್ರಕಾರ ಹೇಳಕ್ ಬಂದ್ರೆ ಚೆನ್ನಾಗಿ ಇಬ್ರು ಫ್ರೆಂಡ್ಶಿಪ್ನ ನಿಭಾಯಿಸ್ಕೊಂಡು ಕೊನೆ ತನಕ ಆಟ ಆಡ್ಕೊಂಡು ಹೋದ್ರೆ ಇಬ್ರಿಗೂ ಚೆನ್ನಾಗಿ ರೆಸ್ಪಾನ್ಸ್ಗಳಿದಾವೆ.
ಹ್ಮ್
ಅದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕನ್ಸ್ತೇನೆ.
ಅಂದ್ರೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ಬೇಕಾದ್ರೆ ಒಂಥರ ಅನ್ಸುತ್ತೆ, ಅದು ಗೇಮ್ನ ಗೇಮ್ ತರ ನೋಡಿದ್ರೆ ಚಂದ ಅನ್ಸುತ್ತೆ ಫ್ಯಾನ್ಸ್ ಎಲ್ಲ.
ಹೌದು
ಯಾಕೆ ಅಂತ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಗಿಲ್ಲಿ ಅಂದ್ರೆ ಕಾವ್ಯ ಬೇರೆ ಗಿಲ್ಲಿನ ಬಿಟ್ಟು ಬೇರೆ ಯಾರ ಜೊತೆ ಮಾತಾಡಿದ್ರು ಸಾಕು, ಅಯ್ಯೋ ಗಿಲ್ಲಿ ನಿನಗೆ ಮೋಸ ಮಾಡ್ತಾಳೆ ಕಾವ್ಯ, ಈ ರೀತಿ ಬರ್ತಿರುತ್ತೆ.
ಹೌದು.
ಅಂದ್ರೆ ಗೇಮ್ನ ಗೇಮ್ ತರ ನೋಡ್ಬೇಕು ಜನರು ಕೂಡ.
ಹಾ ಹೌದು, ಅದೊಂದು ನಾನು ತುಂಬಾ ಅಬ್ಸರ್ವ್ ಮಾಡಿದೆ. ಅದು ಆ ರೀತಿಗಳೆಲ್ಲ ತಪ್ಪಾಗತ್ತೆ. ಯಾಕಂದ್ರೆ ಅಲ್ಲಿ 24x7 ಅದೇ ಮನೆಯಲ್ಲಿ ಇರ್ಬೇಕಂದ್ರೆ ಒಬ್ಬರ ಜೊತೆನೇ ಇರಕ್ಕಾಗಲ್ಲ. ಈಗ ಒಬ್ಬರ ಜೊತೆನೂ ಇದ್ರೆ ಏನಾಗುತ್ತೆ ಅಂದ್ರೆ ಅದೇ ಹೇಳ್ಬಿಡ್ತಾರೆ, ಬೇರೆಯವ್ರ ಜೊತೆ ಓಪನ್ ಅಪ್ ಆಗಲ್ಲ ಅಂತ ಹೇಳಿ ನಾಮಿನೇಷನ್ ಮಾಡೋದಾಗಿರ್ಬೋದು, ಅಥವಾ ಅವರನ್ನ ಟಾರ್ಗೆಟ್ ಮಾಡೋದು, ಇವರಿಬ್ಬರೇ ಒಂದ್ ಕಡೆ ಇರ್ತಾರೆ ಅಂತ ಹೇಳಿ.
ಹೌದು. ಹ್ಮ್ ಹ್ಮ್
ಮತ್ತೆ ಇಬ್ಬರೇ ಒಂದ್ ಕಡೆನೂ ಇದ್ರು ಒಂದು ಮೈನಸ್ ಪಾಯಿಂಟೇ ಇರುತ್ತೆ. ಅಂದ್ರೆ ಬೇರೆಯವ್ರ ಜೊತೆ ಬೆರೆಯಕ್ಕಾಗಲ್ಲ, ಬೇರೆಯವ್ರ ಜೊತೆ ಬೇರೆಯವ್ರ ಆಟ ಅವ್ರಿಗೆ ಅರ್ಥ ಆಗಲ್ಲ.
ಹ್ಮ್
ಟಾಸ್ಕ್ ಅಂತ ವಿಚಾರ ಬಂದಾಗ ಒಬ್ರಿಗೊಬ್ರು ಸಹಾಯ ಬೇಕಾಗುತ್ತೆ. ಗಿಲ್ಲಿ ಅಥವಾ ಇವರಿಬ್ಬರೇ ಫ್ರೆಂಡ್ ಆಗಿ ಆಟ ಆಡ್ಕೊಂಡು ಹೋಗ್ತಾ ಅಂತ ಎಷ್ಟು ದಿನ ಅಂತ ಹೋಗ್ಬೋದು, ಹೋಗಕ್ಕಾಗಲ್ಲ.
ಹ್ಮ್ ಹೌದು ಹೌದು.
ಬೇರೆಯವ್ರದ್ದು ಸಹಾಯ ಬೇಕಾಗುತ್ತೆ, ಬೇರೆಯವ್ರ ಜೊತೆನೂ ಸ್ನೇಹ ಬಾಂಡಿಂಗ್ ಎಲ್ಲ ಬೇಕಾಗಿರುತ್ತೆ.
ಹ್ಮ್
ಆ ಒಂದು ವಿಚಾರದಲ್ಲಿ ಈಗ ಒಬ್ಬರ ಜೊತೆ ಅಂದ್ರೆ ಗಿಲ್ಲಿ ಅವರನ್ನ ಯಾರು ಹೇಟ್ ಮಾಡ್ತಾರೆ, ಅಲ್ಲಿ ಯಾರು ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಅವ್ರ ಪರವಾಗಿ ಹೋಗಿ ಮಾತಾಡೋದು ತಪ್ಪು ಅಂತ ಹೇಳಿದ್ರೆ ಅದರಲ್ಲಿ ಸರಿ ಇರುತ್ತೆ ಫ್ಯಾನ್ಸ್ಗಳದ್ದು.
ಹ್ಮ್
ಆದ್ರೆ ಎಲ್ಲರ ಜೊತೆನೂ ಅದೇ ರೀತಿ ಟಾರ್ಗೆಟ್ ರೀತಿ ಮಾಡಿದ್ರೆ ಅದು ಸರಿ ಇರಲ್ಲ ಅಂತ.
ಹ್ಮ್ ಹೌದು. ಅಂದ್ರೆ ಅವರು ಅವ್ರನ್ನ ಒಬ್ರನ್ನೇ ಹಚ್ಕೊಳಕ್ ಆಗಲ್ಲ. ಯಾಕೆ ಅಂತ ಅಂದ್ರೆ ಅವ್ರು ಯಾರೋ ಒಬ್ರು, ಈಗ ಅವ್ರಿಬ್ರಲ್ಲಿ ಯಾರೋ ಒಬ್ರು ನಾಮಿನೇಟ್ ಆಯ್ತು ಅಂತ ಅಂದ್ರೆ ಅವ್ರಿಗೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ?
ಹೌದು. ಹಾ ಹೌದು.
ಅದು ಹೋಗ್ಲಿ, ಅದು ಬಿಡಿ, ಹೋಗ್ಲಿ, ಅತ್ತಾಗ ಹೋಗ್ಲಿ.
ಹ್ಮ್.
ಇವಾಗ ಕೋಲಾಹಲ ಗೇಮ್ ಹೇಗಿತ್ತು ನಿನ್ನೆದು?
ಹಾ ಚೆನ್ನಾಗಿತ್ತು. ಆ ಕೋಲಾಹಲ ಟಾಸ್ಕ್ ಎಂಟರ್ಟೈನಿಂಗ್ ಆಗಿತ್ತು. ಎಲ್ಲ ಜೋಡಿಗಳು ಕಂಟೆಸ್ಟೆಂಟ್ಗಳು ಚೆನ್ನಾಗಿ ಆಟನ ಆಟ ಆಡಿದ್ರು. ಆಮೇಲೆ ರಘು ಅವರು ಮತ್ತೆ ಅಶ್ವಿನಿ ಅವ್ರದ್ದು ನಾವೇನು ಅನ್ಕೊಂಡಿದ್ವಿ, ಇವರಿಬ್ಬರು ಮನಸ್ತಾಪ ಮಾಡ್ಕೊಂಡೆ ಕರೆಕ್ಟ್ ಆಟ ಆಡಲ್ವ ಏನೋ ಅನ್ಕೊಂಡು ತಿಳ್ಕೊಂಡಿದ್ವಿ.
ಹ್ಮ್ ಹ್ಮ್
ಇಲ್ಲ, ಇಬ್ರು ಚೆನ್ನಾಗಿ ಇರೋ ಆಟನೇ ಆಟ ಆಡಿದ್ರು. End of the day Abhishek ಮತ್ತೆ ಚೈತ್ರ ಅವರು ಆ ಟಾಸ್ಕನ್ನು ವಿನ್ ಆಗಿರ್ತಾರೆ.
ಹ್ಮ್
ಮತ್ತೆ ಗಿಲ್ಲಿ ಅವರು ಮತ್ತೆ ಕವಿ ಅವರು ಆ ಟಾಸ್ಕ್ನ ಕಂಪ್ಲೀಟ್ ಸೋತ್ಕೊಂಡ್ಬಿಡ್ತಾರೆ. ಅಂದ್ರೆ ಅದು ಅವ್ರ ಗೇಮ್ ಪ್ಲಾನ್, ಅವ್ರ ಸ್ಟ್ರಾಟಜಿನೇ ತಪ್ಪಾಗಿರುತ್ತೆ.
ಹ್ಮ್ ಹೌದು, ಬರೀ ಒಂದೇ ಬಾಲ್ ಹಾಕದವರು, ಒಂದೇ ಬಾಲ್ ಹಾಕದವರು, ಜಸ್ಟ್ 50 ಪಾಯಿಂಟ್ಸ್.
ಹೌದು, ಹಾ ಹೌದು, ಅದೇ ಅದೇ ಅಲ್ಲಿ ಅವರು ಮಾಡಿರೋದು ಒಂದೇನು ತಪ್ಪು ನಿರ್ಧಾರ ಅಂದ್ರೆ, ಚಿಕ್ಕ ಬಾಲಿಗೆ ಜಾಸ್ತಿ ಅಮೌಂಟ್ ಅಂತ ಹೇಳಿ ಡೈರೆಕ್ಟ್ ಅದಕ್ಕೆ ಹೋಗಿ ಬಿಡ್ತಾರೆ.
ಹ್ಮ್
ಅಂದ್ರೆ ಅದರಿಂದ ಅವರಿಗೂ ಟೈಮು ವೇಸ್ಟ್ ಆಗುತ್ತೆ.
ಹ್ಮ್
ಆಮೇಲೆ ಆ ಟಾಸ್ಕ್ ಕಂಪ್ಲೀಟ್ ಮಾಡದೇ ಇರೋ ಕಾರಣ ಅವ್ರಿಗೆ ಪಾಯಿಂಟ್ಸು ಸಿಗಲ್ಲ.
ಹ್ಮ್
ಎಲ್ಲೇ ಒಂದ್ ಕಡೆ ಅವರು ಒಂದು ಸ್ವಲ್ಪ ಸ್ಟ್ರಾಟಜಿನ ತಪ್ಪಾಗಿ ಫಾಲೋ ಮಾಡ್ಕೊಂಡ್ರು ಅಂತ ಅನ್ಸುತ್ತೆ. ಯಾಕಂದ್ರೆ ಮೊದಲಿಗೆ ದೊಡ್ಡ ದೊಡ್ಡ ಬಾಲ್ಗಳನ್ನ ಹಾಕಿದಿದ್ರೆ ಕನಿಷ್ಠ ಪಕ್ಷ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳಾದ್ರೂ ಸಿಗ್ತಾ ಇತ್ತು.
ಹ್ಮ್
ಆದ್ರೆ ಆ ರೀತಿ ಆಗ್ಲಿಲ್ಲ. ಆಮೇಲೆ ನೆಕ್ಸ್ಟ್ ನನಗೆ ಅಲ್ಲಿ ಮತ್ತೊಂದು ಆ ರೀತಿ ಸರಿಯಾಗಿಲ್ಲ ಅನ್ನೋ ಒಂದು ಟಾಸ್ಕಲ್ಲಿ ರಕ್ಷಿತಾ ಅವ್ರದ್ದು ನಾವು ನೋಡಿದ್ವಿ.
ಹ್ಮ್
ಧ್ರುವಂತ್ ಅವರು ಉಸ್ತುವಾರಿಯಾಗಿ ಚೆನ್ನಾಗಿ ಆಟನ ನಿಭಾಯಿಸ್ತಿದ್ದಾರೆ. ಅಲ್ಲಿ ಪರ್ಸ್ನಲ್ ಆಗಿ ತಗೊಂತಾನೂ ಇಲ್ಲ, ನಮ್ಗೆ ಗೊತ್ತಾಗಲ್ಲ ಹೊರಗಿಂದ ನೋಡೋರಿಗೆ ಅಲ್ಲಿ ಯಾವ ರೀತಿ ನಡೀತಾ ಇದೆ. ಅಂದ್ರೆ ನಾವು ನಿನ್ನೆ ಎಪಿಸೋಡಲ್ಲಿ ನೋಡೋ ಪ್ರಕಾರ ಫೇರ್ ಆಗಿ ಆಟ ಆಡೋ ಸಲುವಾಗಿ ಧ್ರುವಂತ್ ಅವರು ರಕ್ಷಿತಾ ಅವರನ್ನ ತಡಿತಾ ಇದ್ರು. ಅಂದ್ರೆ ಯಾವ ರೀತಿ ಅಂದ್ರೆ ಅವರು ತಪ್ಪು ಮಾಡ್ತಾ ಇದ್ರು, ಆಟನ ತಪ್ಪಾಟ ಮಾಡ್ತಾ ಇರ್ಬೇಕಾದ್ರೆ. ಈಗ ನೋಡ್ತಾ ಇದೀವಿ, ಎಷ್ಟೋ ಸಲ ಟಾಸ್ಕ್ ಯಾರು ತಪ್ಪಾಡ್ತಿದ್ದಾರೆ ಅವ್ರಿಗಿಂತ ಉಸ್ತುವಾರಿಗಳು ಯಾರು ಇರ್ತಾರೆ ಅವರಿಗೆ ಕ್ಲಾಸ್ ತಗೊಂಡಿರೋದು ಜಾಸ್ತಿ.
ಹ್ಮ್
ಆ ಒಂದು ವಿಚಾರದಲ್ಲಿ ಸರಿಯಾದ ಸ್ಟ್ಯಾಂಡ್ ಅನ್ನ ತಗೊಂತಾ ಇದ್ರು ಧ್ರುವಂತ್ ಅವರು.
ಹ್ಮ್ ಹ್ಮ್
ಉಸ್ತುವಾರಿಯಾಗಿ ತಮ್ಮ ಏನ್ ಕೊಟ್ಟಿರೋಂಥ ಜವಾಬ್ದಾರಿಯನ್ನ ಸರಿಯಾಗಿ ನಿಭಾಯಿಸ್ತಾ ಇದ್ರು. ಅಲ್ಲಿ ಅದ ರಕ್ಷಿತ್ ಅವರು ಮಾಡಿರೋದು ಸರಿಯಲ್ಲ. ಕಂಪ್ಲೀಟ್ ಏನಾಗ್ಬಿಟ್ರೆ ಅವರು ಪರ್ಸನಲ್ ಆಗಿ ತಗೊಂತಾರೆ. ಧ್ರುವಂತ್ ಅವ್ರದ್ದು ಇಬ್ರದ್ದು ಹಿಂದಿಂದನೂ ಏನ್ ಜಗಳಗಳು ನಡ್ಕೊಂಡು ಬರ್ತಾ ಇದೆಯಲ್ಲ, ಅದನ್ನ ಟಾಸ್ಕ್ ಅಲ್ಲಿ ತೆಗೆಯೋದು, ಅಥವಾ ಫಸ್ಟ್ ಸೆಷನ್ ಅಲ್ಲಿ ನೀರನ್ನ ನೀರಿಗೆ ಕಿರ್ಚಾಡಿದ್ದು, ಆ ರೀತಿ ಎಲ್ಲ ಕಂಪ್ಲೀಟ್ ನನ್ನ ಪ್ರಕಾರ ಅಂತೂ ಅದು ಸರಿ ಅನ್ಸ್ಲೇ ಇಲ್ಲ.
ಹ್ಮ್ ಹ್ಮ್ ಸ್ವಲ್ಪ ಜಗಳಗಳಿತ್ತು, ಹಾಗಾಗಿ. ಕಿರ್ಚಾಡಿದ್ದು ಕರ್ಕಶವಾಗಿ. ಹ್ಮ್
ಮನೆಯವರಿಗೂ ಸರಿ ಅನ್ಸ್ಲೇ ಇಲ್ಲ. ಅದಕ್ಕೆ ಕೆಲವೊಂದಿಷ್ಟು ಜನ ಸ್ಟ್ಯಾಂಡ್ ತಗೊಂತಾರೆ, ಆ ರೀತಿ ಮಾಡಬಾರ್ದು, ಬೇಕಂತಾನೆ ಆ ರೀತಿ ಮಾಡಿರೋದು ತಪ್ಪಾಗಿರುತ್ತೆ.
ಹ್ಮ್
ರಕ್ಷಿತಾ ಅವರು ಅದೇ, ಅವ್ರು ಏನ್ ಹಿಂದಿನ ಆಟ ಇತ್ತಲ್ಲ, ಏನ್ ಜನ ಅವರನ್ನ ಇಷ್ಟಪಟ್ಟಿದ್ರು, ಎಲ್ಲರೂ ಅವರನ್ನ ಸಪೋರ್ಟ್ ಮಾಡಿದ್ರು. ಅವರಿಗೆ ಯಾರು ಅವ್ರು ಏನಂದ್ರೆ ಯಾರು ಅವ್ರಿಗೆ ಸಪೋರ್ಟ್ ಮಾಡದೇ ಇರೋಗ ಕೆಲವೊಂದಿಷ್ಟು ಜನ ಅವರಿಗೆ ಸಪೋರ್ಟ್ ಮಾಡಿರ್ತಾರೆ.
ಹ್ಮ್
ಅಂಥವ್ರನ್ನೇ ಅವರು ಮರ್ತು ಅಥವಾ ಅವ್ರ ಹಿಂದಿನ ಆಟನ ಮರ್ತು ಇಲ್ಲಿ ಬೇರೆ ಒಂದು ರಕ್ಷಿತಾನೇ ಜನಗಳಿಗೆ ತೋರ್ಸೋಕೆ ಹೊರಟಿದ್ದಾರೆ.
ಹ್ಮ್
ಸ್ವಲ್ಪ ಈ ರೀತಿ ಆಟ ಆಡಿದ್ರೆ ಅವರಿಗೆ ಮುಂದಿನ ದಿನಗಳಲ್ಲಿ ಮುಳುವಾಗ್ಬೋದು. ಯಾಕಂದ್ರೆ ಇಲ್ಲಿ ಕೆಲವೊಂದಿಷ್ಟು ಜನ ಇಲ್ಲಿ ಏನಾಗ್ಬಿಟ್ಟಿತ್ತಂದ್ರೆ ಹೊರಗಡೆ ಜನರಿಗೆ ರಕ್ಷಿತಾ ಅವರೇ ವಿನ್ನರ್ ಅಂತಾನೂ ಹೇಳ್ತಾ ಇದ್ರು.
ಹ್ಮ್
ರಕ್ಷಿತಾ ಅವರಿಗೆ ಆ ವಿನ್ನರ್ ಕ್ವಾಲಿಟೀಸ್ ಇತ್ತು. ಆದ್ರೆ ಈ ಒಂದು ವಾರಗಳಿಂದ ಅವರು ಸ್ವಲ್ಪ ವಿನ್ನರ್ ಕ್ವಾಲಿಟಿಯಿಂದ ಅವ್ರಿಗವರೇ ಹಾಳು ಮಾಡ್ಕೊಂಡಿದ್ದಾರೆ.
ಹ್ಮ್
ಆ ಒಂದು ದೃಷ್ಟಿಲಿ ಈ ಆಟದಲ್ಲಿ ಈ ರೀತಿ ರಕ್ಷಿತಾ ಅವ್ರು ಮಾಡಿರೋದು ತಪ್ಪು. ಆಮೇಲೆ ಗಿಲ್ಲಿ ಅವರು ಒಂದ್ ಸ್ವಲ್ಪ ಗೇಮ್ ಸ್ಟ್ರಾಟಜಿನ ಚೇಂಜ್ ಮಾಡಿದ್ರೆ ಕಾವ್ಯ ಅವರು, ಅವ್ರಿಗೂ ಒಂದ್ ಚಾನ್ಸ್ ಸಿಗ್ತಾ ಇತ್ತು. ಯಾಕಂದ್ರೆ ಇಬ್ರು ಚೆನ್ನಾಗಿ ಆಟ ಆಡ್ತಾ ಇದ್ರು.
ಗೆಲ್ತಿದ್ರು. ಹ್ಮ್
ಆಮೇಲೆ ನೆಕ್ಸ್ಟ್ ಆ ಒಂದು ಟಾಸ್ಕ್ ಗಿಲ್ಲಿ ಮತ್ತೆ ಕಾವ್ಯ ಸೋತ ತಕ್ಷಣ ಮನೆಯವರೆಲ್ಲರೂ ಖುಷಿ ಪಟ್ರು.
ಹ್ಮ್
ಗಿಲ್ಲಿ ಮತ್ತೆ ಕಾವ್ಯ ಅವರ ಜಾಗದಲ್ಲಿ ನಿಂತು ನೋಡಿದಾಗ ಆ ರೀತಿ ಅವರಿಗೆ ಆಗಿನಂತ ಫೀಲ್ ತುಂಬಾ ಕಷ್ಟ ಆಗಿರುತ್ತೆ.
ಫನ್ನಿ ಆಗಿತ್ತು ಅಲ್ಲ, ಕಾವ್ಯಗೆ ಅದು ಫನ್ನಿ ಆಗಿತ್ತು, ಫುಲ್ ನಗ್ತಾ ಇದ್ರು ಕಾವ್ಯ.
ಹೌದು ಹೌದು, ಫನ್ನಿ ಆಗಿತ್ತು ಕೂಡ. ಆದ್ರೆ ಏನಾಗುತ್ತೆ, ಒಳಗಿಂದ ಮನ್ಸು ನೋವಾಗಿರುತ್ತೆ.
ಹೌದು, ಗಿಲ್ಲಿ ತುಂಬಾ ಬೇಜಾರಾಗಿದ್ರು, ಕಾವ್ಯಂಗ್ ಮಾತ್ರ ಫನ್ನಿ ಅನಿಸ್ತಿತ್ತು ಅದು.
ಅದನ್ನ ಅವರು ಕಿಚನ್ ಅಂದ್ರೆ ಅವರು ಅಲ್ಲಿ ಎಲ್ಲರ ಮುಂದೆ ತಾವು ಫನ್ನಿಯಾಗಿ ತಗೊಂಡ್ರು. ಯಾಕಂದ್ರೆ ಅಲ್ಲಿ ರಿಯಾಕ್ಟ್ ಆಗಿದ್ರೆ ತೋರ್ಸ್ಕೊಂಬಾರ್ದು ಅಂತ.
ತೋರಿಸ್ಕೋಬಾರ್ದಲ್ವಾ, ಹಾಗಾಗಿ.
ಕಿಚನ್ ರೂಮಲ್ಲಿ ಬಂದು ಹೇಳ್ತಾರೆ, ನಾವು ಸೋತಿರೋದು ಎಲ್ಲರಿಗೂ ಖುಷಿಯಾಗಿದೆ, ಗಿಲ್ಲಿಗೂ ಇಷ್ಟು ಎಮೋಷ್ನಲ್ ಆಗಿರೋದು ಯಾವತ್ತೂ ನೋಡೇ ಇರಲಿಲ್ಲ, ಯಾವುದಕ್ಕೂ ಸೀರಿಯಸ್ ಆಗಿ ತಗೊಂತ ಇರಲಿಲ್ಲ.
ಹ್ಮ್ ಹ್ಮ್
ಆದ್ರೆ ನಿನ್ನೆ ಸೀರಿಯಸ್ ಆದ್ರು ಗಿಲ್ಲಿ ಅವರು.
ಹ್ಮ್ ಹ್ಮ್
ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ಏನಾಗ್ಬಿಡ್ತಂದ್ರೆ, ಇವರು ಗಿಲ್ಲಿ ಮತ್ತೆ ಕಾವ್ಯ ಸೋತ ತಕ್ಷಣ ಮನೆಯವರೆಲ್ಲ ಅದೇನಾಗ್ಬಿಟ್ರಂದ್ರೆ ಖುಷಿ ಸಂಭ್ರಮ ಪಟ್ರು.
ಹ್ಮ್ ಹ್ಮ್
ಅದು ಒಂದು ಸ್ವಲ್ಪ ಮನಸ್ತಾಪ ಅವರಿಗೆ ಮನಸ್ಸಿಗೆ ನೋವಾಗಿದೆ. ಯಾಕಂದ್ರೆ ಎಲ್ಲರೂ ಈ ರೀತಿ ನಮ್ಮನ್ನ ಸೋಲ್ಸಕ್ಕೆ ನೋಡ್ತಾ ಇದಾರಲ್ಲ ಅಂತ.
ಹ್ಮ್
ಆ ಒಂದು ಮನೆಯಲ್ಲಿ ಇರ್ಬೇಕಾದ್ರೆ ಅವರಿಗಾಗೋ ಸಿಚುವೇಶನ್ ತುಂಬಾ ನೋವುಂಟು ಮಾಡುತ್ತೆ.
ಹೌದು.
ಯಾಕಂದ್ರೆ ಮನೆಯಲ್ಲಿ ಇದ್ದವರೇ ತಮ್ಮ ಸೋಲಿಗೆ ಇಷ್ಟು ಖುಷಿ ಪಡ್ತಾರಲ್ಲ ಅನ್ನೋ ಒಂದು.
ಹ್ಮ್
ಆದ್ರೆ ಹೊರಗಿನ ಜನ ಈ ಅವರಿಗೆ ವಿನ್ ಆಗ್ತಾರೆ ಅನ್ನೋ ಒಂದು ಕುತೂಹಲದಲ್ಲಿ ಕಾಯ್ಕೊಂಡು ಕೂತ್ಕೊಂಡಿದ್ದಾರೆ. ಸಪೋರ್ಟ್ ಅಂತೂ ಕಡಿಮೆ ಆಗ್ತಾನೆ ಇಲ್ಲ ಅಂತ ಅನ್ಸುತ್ತೆ.
ಓಕೆ, ಬಟ್ ಆದರೂ ರಜತ್ ತುಂಬ ಸಪೋರ್ಟ್ ಮಾಡಿದ್ರು ಅಂತ ಅಂದ್ರೆ ರಜತ್ ಗಿಲ್ಲಿನೇ ಟಾರ್ಗೆಟ್ ಮಾಡಕ್ ಬಂದಿದ್ದಾರೇನೋ ಅಂತ ನಾವೆಲ್ಲ ಅಂದ್ಕೊಂಡಿದ್ವಿ.
ಹೌದು ಹೌದು
ಬಟ್ ನಿನ್ನೆ ರಜತ್ ಸಪೋರ್ಟ್ ಮಾಡಿದ್ ನೋಡಿ ತುಂಬಾ ಖುಷಿ ಆಯ್ತು ಆಕ್ಚುಲಿ ನಿಜವಾಗ್ಲು.
ಹೌದು ಮೇಡಮ್, ನೀವು ನನಗೆ ಸ್ಟಾರ್ಟಿಂಗ್ ಒಂದು ಕ್ವಶನ್ ಕೇಳಿದ್ರಿ, ರಘು ಅವ್ರದ್ದು ಮತ್ತೆ ಗಿಲ್ಲಿ ಅವ್ರ ಬಾಂಡಿಂಗ್ ಹೇಗಿತ್ತು ಆ ರೀತಿ. ಆದ್ರೆ ನನಗನ್ಸುತ್ತೆ ಗಿಲ್ಲಿ ರಘು ಅವ್ರದ್ದು ಬಾಂಡಿಂಗ್ ಸ್ವಲ್ಪ ಮಟ್ಟಿಗೆ ಹಾಳಾಯ್ತು.
ಅಂದ್ರೆ ಮುಂಚೆ ತರ ಇಲ್ಲ, ಬಟ್ ಈಗ ಒಂಚೂರು ನಾರ್ಮಲ್ ಆಗಿ ಆಗಿದೆ ಅಂತ. ಬಟ್ ರಜತ್ ಅವ್ರ ಜೊತೆ ಬಾಂಡಿಂಗ್ ಚೆನ್ನಾಗಿದೆ.
ಈಗ ರಜತ್ ಅವ್ರದ್ದು ಬಾಂಡಿಂಗ್ ಚೆನ್ನಾಗಿದೆ. ಇವಾಗ ಇದು ಕಂಟಿನ್ಯೂ ಆದ್ರೆ ಜನಗಳಿಗೂ ಖುಷಿ ಆಗುತ್ತೆ. ಯಾಕಂದ್ರೆ ರಜತ್ ಅವ್ರದ್ದು ಮತ್ತೆ ಅವ್ರದ್ದು ಏನ್ ಸಿಕ್ಕಾಪಟ್ಟೆ ಈ ಸೋಷಿಯಲ್ ಮೀಡಿಯಾದಲ್ಲಂತೂ ಅದೇ ಚರ್ಚೆಗಳಾಗ್ತಿದ್ವು.
ಹ್ಮ್ ಹ್ಮ್
ಅದು ಗಿಲ್ಲಿ ಅವ್ರು ಮಾಡಿರೋದು ತಪ್ಪು ಸರಿ ವಿಚಾರಗಳಾಗ್ತಾ ಇದ್ವು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ರಜತ್ ಅವರಿಗೆ ಕೆಲವೊಂದಿಷ್ಟು ಜನ ಅದೇ ಬ್ಲೇಮ್ ಮಾಡ್ತಾ ಇದ್ರು, ಟಾರ್ಗೆಟ್ ಮಾಡಕ್ ಬಂದಿದ್ದಾರೆ ಆ ರೀತಿ ಎಲ್ಲ ಅಂತ.
ಹ್ಮ್
ಆದ್ರೆ ಈ ಒಂದು ಹಂತದಲ್ಲಿ ಅವರಿಬ್ರು ಸಪೋರ್ಟ್ ಮಾಡ್ಕೊಂಡಿದ್ದಾರೆ.
ಹ್ಮ್
ರಜತ್ ಗಿಲ್ಲಿ ಅವರಿಗೆ ಯಾರು ಸಪೋರ್ಟ್ ಮಾಡದಿದ್ದಾಗ ರಜತ್ ಅವ್ರು ಸಪೋರ್ಟ್ ಮಾಡಿದ್ದಾರೆ, ಹಳೆದನ್ನೆಲ್ಲ ಮರ್ತಿದ್ದಾರೆ.
ಹೌದು ಹೌದು.
ಅದು ಮುಖ್ಯ ಅಂದ್ರೆ ಒಳ್ಳೆ ವಿಚಾರ.
ಹ್ಮ್ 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 ಹಾಂ
ಹಳೇದನ್ನ ಮರ್ತು ಹೊಸದಾಗಿ ಏನು ಅವರಿಗೆ ಗಿಲ್ಲಿ ಅವರಿಗೆ ಎಲ್ಲಿ ಸಹಾಯ ಬೇಕಿತ್ತಲ್ಲ ಅಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್
ಖುಷಿ ವಿಚಾರ ಗಿಲ್ಲಿ ಫ್ಯಾನ್ಸ್ಗಳಿಗೆ.
ಹ್ಮ್ ಹ್ಮ್
ಅದಾದ ನಂತರ ರಜತ್ ಅವರು ಕೂಡ ಒಳ್ಳೆಯ ಒಂದು ಸ್ಟ್ಯಾಂಡ್ ತಗೊಳ್ತಾರೆ.
ಹ್ಮ್
ಅವರದ್ದು ಪಾಯಿಂಟ್ ಆಫ್ ವ್ಯೂನು ಕರೆಕ್ಟ್ ಆಗಿರುತ್ತೆ. ಅವ್ರು ಏನು ಹೇಳಬೇಕು ಕರೆಕ್ಟ್ ಅದನ್ನ ನೇರವಾಗಿ ಹೇಳ್ತಾರೆ.
ಹ್ಮ್
ಆ ಒಂದು ವಿಚಾರದಲ್ಲೂ ಅವರು ಸರಿ ಇರ್ತಾರೆ.
ಹ್ಮ್ ಹ್ಮ್
ಗಿಲ್ಲಿ ಮಾಡಿರೋದ್ರಲ್ಲಿ ಸರಿ ತಪ್ಪು ಹೇಳಿ ಮುಂದೆ ನಡ್ಕೊಂಡು ಹೋಗ್ಬೋದು.
ಹ್ಮ್ ಹ್ಮ್
ಎಲ್ಲಿ ಗಿಲ್ಲಿ ತಪ್ಪು ಮಾಡ್ತಿದ್ರೆ ಅದನ್ನ ಸರಿಪಡಿಸುವಂತ ರಜತ್ ಅವ್ರ ಕೆಲಸನೂ ಮಾಡ್ತಾರೆ ಅನ್ಸುತ್ತೆ.
ಹ್ಮ್ ಓಕೆ, ರಘುವೀರ್, ಈಗ ಈ ವೀಕ್ ಯಾರು ಆಚೆ ಹೋಗಬಹುದು?
ನನ್ನ ಪ್ರಕಾರ ಹೇಳಕ್ ಬಂದ್ರೆ ಇವರು ಮಾಳು ಅಥವಾ ಎಲಿಮಿನೇಟ್ ಆಗ್ಬೋದು.
ಸ್ಪಂದನ?
ಸ್ಪಂದನನು ಕ್ಯಾಪ್ಟನ್ಸಿ ಆಗಿದೆ, ನೋಡಬೇಕು ಏನಾಗುತ್ತೆ ಅಂತ.
ಹಾಂ, ಓಕೆ, thank you ರಘುವೀರ್, ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಿನ್ನೆ ಎಪಿಸೋಡ್ ಬಗ್ಗೆ ತುಂಬ ಚೆನ್ನಾಗಿ ಮಾತನಾಡಿದ್ರಿ. Thank you so much.
Thank you madam.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಬಿಗ್ ಬಾಸ್ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News. ಸತ್ಯವೇ ಸುದ್ದಿಯ ಜೀವಾಳ.